Breaking news, Chandan Shetty Nivedita ಗೌಡರ ವಿಚ್ಛೇದನವಾಯಿತು. ಬ್ರೇಕಿಂಗ್ ನ್ಯೂಸ್ ನಮ್ಮಲ್ಲೇ ಮೊದಲು, ಎಕ್ಸ್ಕ್ಲೂಸಿವ್ ಸುದ್ದಿ ನಮ್ಮಲ್ಲೇ ಮೊದಲು. ಯಾಕಾಯ್ತು, ಹೇಗಾಯ್ತು, ಡೈವೋರ್ಸ್ ಆಗೋದಕ್ಕೆ ಕಾರಣ ಏನು, ತಗೊಂಡೋಗಿ ಮೈಕ್ಗಳನ್ನ ಇಟ್ಟು ಸುದ್ದಿ ಮಾಡಿ ಎಲ್ಲವನ್ನೂ ಮಾಡ್ತಾ ಇರುವಂತ ಜೊತೆಗೆ ಯೂಟ್ಯೂಬರ್ಸು ಕಂಟೆಂಟ್ ಸಿಕ್ತು ಅಂತೇಳಿ ವ್ಯೂಸ್ಗೋಸ್ಕರವಾಗಿ ಏನೇನೋ ಸ್ಟೋರಿಗಳನ್ನ ಹಾಕ್ತಾ ಇರೋದನ್ನ ನೋಡ್ತಾ ಇದ್ರಿ. ಎಂತಹ ಅಪಾಯಕಾರಿ ಬೆಳವಣಿಗೆ, ಎಂತಹ ಆಘಾತಕಾರಿ ಬೆಳವಣಿಗೆ ಗೊತ್ತಾಯ್ತು. ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ಹಾಳು ಮಾಡಿ ಪಾಶ್ಚಿಮಾತ್ಯ ಸಂಸ್ಕೃತಿಯತ್ತ ಸಾಗುತ್ತಿರುವಂತಹ ನಮ್ಮ ಭಾರತೀಯರು ಇದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ನಮ್ಮ ಹಿಂದೆ ಹಿರಿಯರು ಮದುವೆಯನ್ನ ಸಂಪ್ರದಾಯ ಮಾಡ್ತಿದ್ರು. ಮದುವೆಯನ್ನ ಸಂಪ್ರದಾಯ ತಿಂಗಳಾನುಗಟ್ಲೆ ನಡೀತಿತ್ತು. ಒಂದು ಗಂಡು ಹೆಣ್ಣನ್ನ ನೋಡಿಸ್ಬೇಕಾದ್ರೆ ಕದ್ದು ಮುಚ್ಚಿ ನೋಡ್ತಾ ಇದ್ರು, ಅದನ್ನ ಮೊದಲನೆಯ ನೋಟ ಅಂತ ಹೇಳ್ತಿದ್ರು. ಅದಾದ ನಂತರ ಗಂಡು ಹೆಣ್ಣನ್ನ ಸೇರಿಸಿ ದಾರಾ ಮುಹೂರ್ತ ಮಾಡ್ಬೇಕಾದ್ರೆ ಒಬ್ಬರ ಕೈಗೆ ಒಬ್ಬರನ್ನ ಹಿಡಿಸಿ ಮೊದಲನೆಯ ಸ್ಪರ್ಶ ಅಂತ ಇರ್ತಿತ್ತು. ಮೊದಲನೆಯ ಅಪ್ಪುಗೆ, ಮೊದಲನೆಯ ಮಿಲನ, ಇವೆಲ್ಲ ಮೊದಲಿಗರಾಗಿ ಯಾಕಿರ್ಬೇಕು ಅಂತಂದ್ರೆ ಗಂಡು ಹೆಣ್ಣಿನ ನಡುವೆ ಇರುವಂತಹ ಸಂಬಂಧ ಗಟ್ಟಿ ಆಗಬೇಕು. ಸಂಬಂಧ ಅಂದ್ರೆ ಏನ್ ಗೊತ್ತಿರ್ಬೇಕು ಅಂತೇಳಿ ಸಂಪ್ರದಾಯಗಳನ್ನು ಹುಟ್ಟು ಹಾಕಿದ್ದಂತಹ ಅಂದಿನ ಹಿರಿಯರು ಅವರ ಇಡೀ ಸಂಪ್ರದಾಯವನ್ನು ಹಾಳು ಮಾಡಾಕಿ ಇವತ್ತು ಮದುವೆ ಅಂತಂದರೆ ಶೋಕಿಗೋಸ್ಕರವಾಗಿ ಪ್ರೀ ವೆಡ್ಡಿಂಗ್ ಶೂಟ್ಗಳಿಗೆ ತನ್ನ ತಂದೆ ತಾಯಿಗಳೇ ಕಳಿಸ್ಕೊಡ್ತಾರೆ. ಪ್ರೀ ವೆಡ್ಡಿಂಗ್ ಶೂಟ್ಗೆ ತಂದೆ ತಾಯಿಗಳೇ ಕಳಿಸ್ಕೊಡ್ತಾರೆ. ಎಲ್ಲಿದೆ ಮೊದಲನೇ ನೋಟ, ಮೊದಲನೆಯ ಸ್ಪರ್ಶ, ಮೊದಲನೆಯ ಅಪ್ಪುಗೆ, ಮೊದಲನೆಯ ಮಿಲನ ಎಲ್ಲಿದೆ? ಎಲ್ಲವೂ ಮರೆಮಾಚಿ ಇವತ್ತು ಮದುವೆಗೆ ಮುಂಚಿತವಾಗಿ ಆರತಕ್ಷತೆ ಭಾರತೀಯ ಸಂಸ್ಕೃತಿಯ ಉಡುಗೆ ತೊಡುಗೆಗಳು ಹೋಗಿ ಪಾಶ್ಚಿಮಾತ್ಯ ಸಂಗಿ ಸಂಸ್ಕೃತಿಯ ಉಡುಗೆ ತೊಡುಗೆಗಳು, ರಿಸೆಪ್ಷನ್, ಮದುವೆಗೆ ಮುಂಚೆ ರಿಸೆಪ್ಷನ್, ಹಿಂದೆಲ್ಲ ಮದುವೆ ಆದ ಮೇಲೆ ಗಂಡು ಹೆಣ್ಣನ್ನ ಕೂರಿಸಿ ರಿಸೆಪ್ಷನ್ ಮಾಡ್ತಿದ್ರು. ಮದುವೆಗೆ ಮುಂಚೆ ರಿಸೆಪ್ಷನ್, ಮದುವೆ ಆದ ಮೇಲೆ ಏನು ಭಿನ್ನಾಭಿಪ್ರಾಯ ಬಂತು ಅಂತಂದ್ರೆ ಡೈವರ್ಸ್. ಬೆಂಗಳೂರು ಒಂದರಲ್ಲೇ ಹದಿನೈದು ಸಾವಿರ ವಿಚ್ಛೇದನದ ಅರ್ಜಿಗಳು, ತುಮಕೂರು ಒಂದರಲ್ಲೇ ಒಂದೂವರೆ ಸಾವಿರ ವಿಚ್ಛೇದನದ ಅರ್ಜಿಗಳು. ಎಲ್ಲ ಯಾವ ತೋರಿಸ್ತಾ ಐತೆ, ಯಾ ಏನ್ ಮಾಡ್ತಾ ಇದ್ದೀರಿ? ಇದೇ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇವರಿಬ್ಬರು ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಹೋದಾಗ ಪ್ರೇಮಾಂಕುರ ಆಗುತ್ತೆ. ಮೈಸೂರು ದಸರಾದ ವೇದಿಕೆಯಲ್ಲಿ, ಯುವ ದಸರಾದ ವೇದಿಕೆಯ ಮೇಲೆ ಪ್ರೇಮಾಂಕುರ, ಪ್ರೇಮದ ನಿವೇದನೆ ಆಗುತ್ತೆ, ಟೀಕೆಗೆ ಗುರಿ ಆಗ್ತಾರೆ. ಇದಾದ ನಂತರ ಮನೆಯವರು ಕೂತು ಮಾತನಾಡ್ತಾರೆ, ಮದುವೆ ಮಾಡ್ತಾರೆ. ಎಲ್ಲಾ ಮಾಧ್ಯಮಗಳಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ ತೋರಿಸಿದ್ರು, ಬ್ರೇಕಿಂಗ್ ನ್ಯೂಸ್ ತೋರಿಸಿದ್ರು. ಮೂರುವರೆ ವರ್ಷಗಳ ನಂತರ ಇದೇ ಜೋಡಿ ಇವತ್ತು ವಿಚ್ಛೇದನ ಆಗ್ತಾ ಇದೆ. ಇದೇ ಸುದ್ದಿಯನ್ನು ಇಟ್ಕೊಂಡು ಇದೇ ಮಾಧ್ಯಮಗಳು ಇವತ್ತು ಬ್ರೇಕಿಂಗ್ ನ್ಯೂಸ್ ತೋರಿಸ್ತಾ ಇದೆ. ಹಿಂದೂ ಧರ್ಮ, ಭಾರತೀಯ ಸಂಸ್ಕೃತಿ, ಎಲ್ಲ ಸಂಸ್ಕೃತಿಯು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದೆ. ಇದರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರಾ?
ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಹಿಂದೂಗಳನ್ನ ಉಳಿಸ್ತೀವಿ, ಸಂಸ್ಕೃತಿ ಉಳಿಸ್ತೀನಿ ಅಂತ ಬಂದಂತಹ ಆರ್ ಎಸ್ ಎಸ್ನವರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಸ್ಥಾಪನೆಯಾಗಿ ತೊಂಬತ್ತೊಂಬತ್ತು ವರ್ಷಗಳನ್ನ ಪೂರೈಸಿ ಶತಮಾನವನ್ನು ಆಚರಿಸಿಕೊಳ್ತಾ ಇರುವಂತಹ ಆರ್ ಎಸ್ ಎಸ್ ಮಾಡ್ತಾ ಇರುವುದೇನು? ಇಡೀ ಭಾರತೀಯ ಸಂಸ್ಕೃತಿಯನ್ನ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಗ್ಗಿಸ್ತಾ ಇದ್ದಾರಲ್ಲ, ತಗೊಂಡು ಹೋಗ್ತಾ ಇದ್ದಾರಲ್ಲ, ಏನಾದ್ರೂ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರ? ಲವ್ ಜಿಹಾದ್ ಇದರ ಬಗ್ಗೆ ಹಿಂದೂ ಸಂಘಟನೆಗಳು ಕೂಗಾಡ್ತಾ ಇದಾವಲ್ಲ, ಇಲ್ಲಿ ಹಿಂದೂ ಧರ್ಮ ಹಾಳಾಗ್ತಾ ಇರುವುದು, ಇಲ್ಲಿ ಭಾರತೀಯ ಸಂಸ್ಕೃತಿ ಹಾಳಾಗ್ತಾ ಇರೋದು, ಇದರ ಬಗ್ಗೆ ಯಾವ್ದಾದ್ರೂ ಮಾಧ್ಯಮಗಳು ಮಾತಾಡ್ತಾ ಇದಾವ? ಇಪ್ಪತ್ತೈದು ವರ್ಷಗಳ ಹಿಂದೆ ಎ ಸಿನಿಮಾದಲ್ಲಿ ಏನು ಉಪೇಂದ್ರ ಒಂದು ಸಂಭಾಷಣೆಯನ್ನ ಹೇಳ್ತಾರೆ ವಿದೇಶಿ ಮಹಿಳೆಗೆ, ನಿಮ್ಮ ದೇಶದಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ, ಮದುವೆಗೆ ಅರ್ಥ ಇಲ್ಲ, ಮದುವೆ ಆಗ್ತಾರೆ ಡೈವರ್ಸ್, ಮದುವೆ ಆಗ್ತಾರೆ divorce, the richest culture in our India ಅಂತ ಹೇಳ್ತಾರೆ. ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ ಇದೇ ಎ ಸಿನಿಮಾ ರಿಲೀಸ್ ಆಗಿದೆ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲೂ ಸಹ ಪಾಶ್ಚಿಮಾತ್ಯ ಏನು ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿರುವಂತಹ ರೀತಿ ಸಾವಿರಾರು ಲಕ್ಷಾಂತರ ಡೈವರ್ಸ್ಗಳಾಗ್ತಾ ಇರುವಂತದ್ದು. ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಯಾರಿಗೂ ಬೇಕಾಗಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಹೋಗಿರುವಂತಹ ಅಂತ ಮೂರ್ಖ ಕಾರ್ಯಕ್ರಮವನ್ನ ಸ್ಪರ್ಧಿಗಳಾಗಿ ಹೋಗಿರುವಂತಹ ಚಂದನ್ ಶೆಟ್ಟಿ ಮತ್ತು niveditha Gowda ಪ್ರೇಮಾಂಕುರವಾಗಿ ವಿಚ್ಛೇದನ ಪಡ್ಕೊಂತಾರೆ. ಇದೇ ಕೀರ್ ಕೀರ್ತಿ ಎಂಬ ಒಬ್ಬ ಪತ್ರಕರ್ತ, ಯುವ ಪತ್ರಕರ್ತ, ಹೋರಾಟಗಾರ, ಇವರೂ ಸಹ ವೈಮನಸ್ಸು ಬಂದು ತನ್ನ ಕುಟುಂಬದಿಂದ ಬೇರ್ಪಡೆ ಆಗಿರುವಂಥದ್ದು. ಚಿರಂಜೀವಿ ಎಂಬ ನಟ ತನ್ನ ಮಗಳ ಎರಡು ಮೂರು ಮದುವೆಗಳಿಗೆ ಸಾಕ್ಷಿಯಾಗಿರುವಂಥದ್ದು. ಇವೆಲ್ಲವೂ ಯಾಕಾಗ್ತಾ ಇದೆ? ಇದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕಲ್ಲ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡರ ಮತ್ತು ರಂಗನಾಯಕಿ ಸಿನಿಮಾವನ್ನು ಹೋಲಿಕೆ ಮಾಡಿ ನೋಡಿದ್ರೆ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಇಬ್ಬರು ಬಿಗ್ ಬಾಸ್ ಅಲ್ಲಿ ಒಂದಾಗ್ತಾರೆ. ರಂಗನಾಯಕಿ ಸಿನಿಮಾದಲ್ಲಿ ಅಶೋಕ್ ಮತ್ತು ಆರತಿ ರಂಗನಾಯಕಿ ಇಬ್ಬರ ಪ್ರೇಮಾಂಕುರ ಆಗುತ್ತೆ. ನಾಟಕ ನೋಡಕ್ ಹೋದಾಗ ನಿವೇದನೆ ಮಾಡ್ತಾರೆ, ಮದುವೆ ಆಗುತ್ತೆ. ಅಲ್ಲಿ ರಂಗನಾಯಕಿ ನಾಟಕದ ಆಸೆಯನ್ನು ತೋರಿಸಿದಾಗ ಅಶೋಕ್ ಪಾತ್ರಧಾರಿ ಬಿಟ್ಟು ಹೋಗ್ತಾನೆ, ಬಿಟ್ಟು ಹೋಗ್ತಾನೆ. ಇವತ್ತು ಆಗಿರೋದು ಇದೇನೆ. ಸಂಬಂಧಗಳಿಗೆ ಬೆಲೆ ಇಲ್ಲ, ಸಂಪ್ರದಾಯಗಳಿಗೆ ಬೆಲೆ ಇಲ್ಲ, ಒಬ್ರಿಗೊಬ್ಬರು ಗೌರವ ಇಲ್ಲ. ಈ ನೀಚತನದ ಮಾಧ್ಯಮಗಳು ಇದನ್ನ ಜಾಗೃತಿ ಮೂಡಿಸಬೇಕಾಗಿರುವಂಥದ್ದು. ತಮ್ಮ ಕಮರ್ಷಿಯಲ್ಗೋಸ್ಕರವಾಗಿ, ಟಿ ಆರ್ ಪಿಗೋಸ್ಕರವಾಗಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟು ನಿವೇದಿತಾ ಗೌಡ ಯಾಕೆ ರಾಜೀನ ಇದು ವಿಚ್ಛೇದನ ತಗೊಂಡು, ಚಂದನ್ ಶೆಟ್ಟಿಗೆ ಏನಾಯಿತು, ಈ ಎಲ್ಲವನ್ನೂ ನಾವು ನೋಡ್ತಾ ಇದೀವಲ್ಲ, ಅಸಹ್ಯ ಆಗುತ್ತೆ ರೀ. ಇಡೀ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇರುವುದು ಯಾರು?
ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಬ್ರಿಟಿಷರ ಕೈಗೆ ಭಾರತವನ್ನ ಕೊಟ್ಟಿರುವಂತಹ ನೋಟಿಸ್ ಇವತ್ತು ಸಿಗ್ತಾ ಇದೆ. ಇಡೀ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇರುವುದು ಯಾರು? ಇದು ಆತಂಕಕಾರಿ ಮತ್ತು ಆಘಾತಕಾರಿಯಾದಂತಹ ಸುದ್ದಿ. ಇದನ್ನ ಪ್ರತಿಯೊಬ್ಬ ತಂದೆ ತಾಯಿಗಳು ಇವತ್ತು ಮಡಿಲಿನಲ್ಲಿ ಕೆಂಡ ಇಟ್ಕೊಂಡಿರುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಇದನ್ನ ಜಾಗೃತಿ ಮೂಡಿಸ್ರಿ. ಹಿಂದೂ ಸಂಘಟನೆಗಳು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಭಾರತೀಯ ಜನತಾ ಪಕ್ಷಗಳಿಗೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಿಕೊಂಡು ತುತ್ತೂರಿಗಳಾಗೋಕೆ ಹೋಗ್ಬೇಡಿ. ಹಿಂದೂ ಧರ್ಮವನ್ನ ರಕ್ಷಣೆ ಮಾಡೋದು, ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಉಳಿಸೋದು, ಭಾರತೀಯ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ನೀವು ಮುಂದಾಗಿ. ಅನಾದಿ ಕಾಲದಿಂದಲೂ ಸಂಸ್ಕೃತಿಯನ್ನು ಹಾಳು ಮಾಡಕ್ಕೆ ಹೋಗ್ತಾ ಇದ್ದೀರಿ. ಇವತ್ತು ಸಂಸ್ಕೃತಿ ಹಾಳಾಗ್ತಾ ಇದೆ ಅಂತಂದ್ರೂ ಸಹ ಅದನ್ನು ಕಾಪಾಡೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಶೂದ್ರರನ್ನ ಶೂದ್ರರನ್ನಾಗಿಡ್ತಾ ಇದ್ದೀರಿ. ಆ ಸಂಸ್ಕೃತಿ, ವಿದೇಶಿ ಸಂಸ್ಕೃತಿಯನ್ನು ತಗೊಂಡು ಅಳವಡಿಸ್ಕೊಳ್ಳೋದಕ್ಕೆ ಅಳವಡಿಸ್ಕೊಳ್ತಾ ಇದ್ರೂ ಮೇಲ್ವರ್ಗದಲ್ಲಿರುವಂಥವ್ರು, ಮೊದಲನೇ ಸ್ಥಾನದಲ್ಲಿರುವಂಥವ್ರು ಯಾರೂ ಸಹ ಇದಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಲ್ಲ. ಅದಕ್ಕೆ ಬದಲಾಗಿ ನೀವು ಮಾಡೋದೇನು? ಲವ್ ಜಿಹಾದ್, ಧರ್ಮ ಧರ್ಮಗಳ ನಡುವೆ ದ್ವೇಷ ತುಂಬಿರುವಂತ ಕೆಲಸ. ಸ್ನೇಹಿತರೆ, ನಿಮ್ಮ AKSHARA MEDIA ಬಹಳ ಆತಂಕದಿಂದ, ಬಹಳ ಆಘಾತದಿಂದ ಹೇಳ್ತಾ ಇದೆ. ಇಡೀ ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಗಂಟೆ ಆಗ್ಬೇಕಿದು. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.